ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಂಡಕ್ಕಿ ಎಗ್ ರೈಸ್ ಯಾವ ರೀತಿ ಮಾಡೋದು ಬನ್ನಿ ತಿಳಿಸ್ಕೊಡ್ತಾ ಇದ್ದೀನಿ. ಮಂಡಕ್ಕಿ ಎಗ್ ರೈಸ್ ಮಾಡೋದಕ್ಕೆ ನಾನಿಲ್ಲಿ ಉಪ್ಪು ಉಪ್ಪಿನ ಪುರಿ ತೊಗೊಂಡಿದ್ದೀನಿ. ನೀವು ಸಪ್ಪೆದಾದರೂ ತೊಗೋಬೋದು, ಉಪ್ಪಿಂದಾದರೂ ತೊಗೋಬೋದು. ನಾನಿಲ್ಲಿ ಮೂರು ಕಪ್ಪಷ್ಟು ನಾನು ಪುರಿನ ಅಳತೆ ಮಾಡಿ ತೊಗೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಜಾಸ್ತಿನೂ ಕೂಡ ತೊಗೋಬೋದು. ಉಪ್ಪಿನ ಪುರಿನ ಇವಾಗ ನಾವು ಒಂದು ಜಲ್ಡಿ ತೊಗೊಂಡು ಜಲ್ಡಿಯಿಂದ ಒಂದ್ರಾಡ್ಕೊಳ್ಳೋಣ, ಜಲ್ಡಿ ಮಾಡ್ಕೊಳ್ಳೋಣ. ಯಾಕಂದರೆ ಅದರಲ್ಲಿ ಕೆಳಗಡೆ ಹೊಟ್ಟಿರುತ್ತೆ, ಅದಕ್ಕೋಸ್ಕರ ಹೊಟ್ಟೆಲ್ಲ ಹೋಗಲಿ ಅಂತ ಅಷ್ಟೇ ಈ ಥರ ನೀಟಾಗಿ ಕೇರ್ಕೊಂಡು ತೊಗೊಳ್ಳಿ. ಇವಾಗ ನಾವು ಎಗ್ ರೈಸ್ನ ಮಾಡೋದಕ್ಕೆ ಏನೇನು ಬೇಕು ಬನ್ನಿ ನಾವು ನೋಡೋಣ. ಇವಾಗ ನಾನು ಅದೇ ಬೌಲ್ಗೆ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ನೀರು ಹಾಕ್ಕೊಂಡು ತೊಳ್ಕೊಂಡು ತೊಗೋಬೇಕು. ನಾನಿಲ್ಲಿ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀ ಬೀಟ್ರೋಟು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಕಡಾಯಿಗೆ ಹಾಕ್ಕೊಂಡು ಕಡಾಯಿಗೆ ಒಂದು ಎಣ್ಣೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಎಷ್ಟು ಅಷ್ಟು ಎಣ್ಣೆ ಹಾಕ್ಕೊಂಡು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ನಾನು ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾನು ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೆ. ಬೀಟ್ರೋಟು ಮತ್ತು ಕ್ಯಾರೆಟು ಅರ್ಧ ಅರ್ಧ ತುರಿದಿಟ್ಕೊಂಡಿದ್ದೆ. ಬೀಟ್ರೋಟು ಕ್ಯಾರೆಟ್ನ ಮಕ್ಕಳು ಯಾರು ತಿನ್ನಲ್ಲ ತರಕಾರಿಗಳನ್ನ ಅಂತ ಅಂದಾಗ ಈ ಥರ ತುರಿದ್ಬಿಟ್ಟು ಮಕ್ಕಳಿಗೆ ಮಾಡಿಕೊಡಿ. ಎಗ್ ರೈಸ್ಗಾಗಲಿ, ಈ ಥರ ಪುರಿಗಾಗಲಿ, ಯಾವುದಕ್ಕಾದ್ರೂ ನೀವು ಈ ಥರ ತುರಿದ್ಬಿಟ್ಟು ಟೇಸ್ಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಮಸಾಲ ತೊಗೊಂಡಿದ್ನಲ್ಲ, ಮಸಾಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಲಿ, ಎಲ್ಲ ಹೊಂದ್ಕೊಳ್ಳೋ ರೀತಿ. ತುಂಬ ಏನು ಸಾಫ್ಟಾಗಿ ಫ್ರೈ ಆಗಬೇಕು ಅಂತ ಇಲ್ಲ, ಸ್ವಲ್ಪ ಅರ್ಧಂಬರ್ಧ ಎಗ್ ರೈಸ್ಗೆ ಯಾವ ರೀತಿ ಬೇಕು, ಫ್ರೈಡ್ ರೈಸ್ಗೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಎರಡು ಮೊಟ್ಟೆನೇ ತೊಗೊಂಡಿದ್ದೀನಿ. ಎರಡು ಮೊಟ್ಟೆನೂ ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ಹೋಗೋವರೆಗೆ ನಾವು ಚೆನ್ನಾಗಿ ಹುರ್ಕೊಳ್ಳೋಣ ಮೊಟ್ಟೆ. ನೋಡಿ, ಎಲ್ಲದಕ್ಕೂ ಅದು ಹೊಂದ್ಕೋಬೇಕು. ಎಲ್ಲ ತರಕಾರಿಗೆಲ್ಲ ಹೊಂದ್ಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ವಾಸನೆ ಹಸಿ ವಾಸನೆ ಬರಬಾರ್ದು, ಹಸಿ ವಾಸನೆ ಬಂದರೆ ಚೆನ್ನಾಗಿರಲ್ಲ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಪರವಾಗಿಲ್ಲ. ಟೊಮೆಟೊ ಹಾಕಿದ್ದೀವಿ, ಅದೇ ಆಗತ್ತೆ. ಇವಾಗ ನಾನಿಲ್ಲಿ ಕಡಲೆಪುರಿ ತೊಗೊಂಡಿದ್ನಲ್ಲ, ಕಡಲೆಪುರಿಗೆ ನೀರನ್ನ ಹಾಕ್ಕೊಂಡು ಇದರಲ್ಲಿ ಮಣ್ಣಿರುತ್ತೆ, ಅದಕ್ಕೋಸ್ಕರ ನಾವು ತೊಳ್ಕೊಂಡೇ ತಗೋಬೇಕು ಕಡಲೆಪುರಿನ. ಸ್ವಲ್ಪ ಮೆತ್ತಗೆ, ತುಂಬ ಹೊತ್ತು ನೆನ್ಸೋಕೆ ಹೋಗಬೇಡಿ. ಇವಾಗ ಈ ಮೇಲೆ ಕೆಳಗೆ ಮಾಡಿಬಿಟ್ಟು ನೀರಲ್ಲಿ ಈ ಥರ ಜಾಲರಿಯಿಂದ ಎತ್ಕೊಂಡು ನೀರನ್ನ ಸೋದಿಸ್ಕೊಂಡು ಸೋದಿಸ್ಕೊಂಡು ನಾವು ಇವಾಗ ಇದ್ರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಎಲ್ಲವನ್ನು ಹಾಕ್ಕೊಂಡು ಇವು ಚೆನ್ನಾಗಿ ಮಿಕ್ಸ್ ಕೊಡೋಣ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಟೈಮಲ್ಲಾಗಿರ್ಬೋದು, ಸ್ನ್ಯಾಕ್ಸ್ ಥರ ಯಾವಾಗಾದ್ರೂ ನೀವು ಮಾಡಿಕೊಡಿ ಮಕ್ಕಳಿಗೆ. ಬೆಳಿಗ್ಗೆ ತಿಂಡಿಗಾಗಲಿ, ರಾತ್ರಿ ಸಂಜೆ ಟೈಮಲ್ಲಾಗಲಿ, ಯಾವಾಗಾದ್ರೂ ಸರಿ ತಿಂತಾರೆ, ಇಷ್ಟಪಟ್ಟು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದೊಂದು ಹೊಸ ಥರ ಆಗಿ ಮಂಡಕ್ಕಿ ಎಗ್ ರೈಸ್ ಅಂತಲೇ ಹೇಳ್ಬೋದು. ಅದೇ ಥರ ಇರುತ್ತೆ, ಎಗ್ ರೈಸ್ ಥರನೇ ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಮನೇಲಿ ಒಂದ್ಸರಿ ಹೊಸದ ಹೊಸದು. Thank you friends, bye.